ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮಗೆಲ್ಲರಿಗೂ Hubballi Adugemane ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನಾವೊಂದು ಹೊಸ ರೆಸಿಪಿ ತೊಗೊಂಬಂದೇನಿ ರೀ. ಅದೇನಂದ್ರೆ ಗಿಣ್ಣ ಮಾಡೋದು. ಗಿಣ್ಣದ ಹಾಲು ಇಲ್ಲದೆ ನಾನು ಯಾವ ರೀತಿ ಗಿಣ್ಣ ಮಾಡೇನಿ ಅನ್ನೋದನ್ನು ಇವತ್ತು ತೋರಿಸ್ತೇನೆ ನಿಮಗೆ. ಭಾಳ ಚಲೋ ಆಗ್ತದೆ ರೀ, ಯಾರಾದರೂ ತಿನ್ಬೋದು. ಕೆಲವೊಮ್ಮೆ ಏನಿರ್ತದೆ, ಗಿಣ್ಣ ಅಂದ್ರೆ ಬರ್ಷಣ ಇರ್ತದೆ, ಆದರೆ ಇದನ್ನು ಮಾಡಿದ್ರೆ ನೀವು ಬೇಕಾದವರು ತಿನ್ಬೋದು. ಹೆಂಗೆ ಮಾಡೇನಿ ಅಂದ್ರೆ ಒಂದು ಪಾತ್ರೆ ತೊಗೊಂಡೇನಿ, ಅದ್ರೊಳಗೆ ನೋಡಿರಿ ಇದೇನು ಗುಂಡಿ ಅದಲ್ರಿ, ಅರ್ಧ ಅಷ್ಟು ಬೆಲ್ಲ ತೊಗೊಂಡೇನಿ. ಹೆಂಗೆ ಅಳತಿ ಅಂದ್ರೆ ಒಂದು ಗ್ಲಾಸ್ ಹಾಲು ಇತ್ತಂದ್ರೆ ಅರ್ಧ ಗ್ಲಾಸ್ ಬೆಲ್ಲ ತೊಗೋಬೇಕ್ರಿ. ಈಗ ನೋಡಿರಿ, ನಾನೀಗ ಒಂದು ಗುಂಡಿ ಫುಲ್ ಹಾಲು ತೊಗೋತೇನೆ, ಅದಕ್ಕೆ ಅರ್ಧ ಬೆಲ್ಲ ತೊಗೊಂಡಿದ್ದೆ. ಅದನ್ನು ಫಸ್ಟ್ ನಾವೀಗ ಕರಗಿಸ್ಕೊಂಬಿಡೋಣಂತ. ಇದು ಭಾಳ ಚಲೋ ಆಗ್ತದೆ ರೀ, ಟೇಸ್ಟಿ ಆಗ್ತದೆ. ಆಮೇಲೆ ಈಗ ಶುಗರ್ ಇರೋದು ತಿನ್ನಂಗಿಲ್ಲ ಮಾಡಂಗಿಲ್ಲ ಅಂದ್ರೆ ಹಾಗೇನಿಲ್ಲ, ಇದನ್ನು ಒಂದು ಪೀಸ್ ತಿನ್ಬೋದು ಅವರು. ಆಮೇಲೆ ಇದು ಬರ್ಷ್ಣ ಅಲ್ರಿ, ಈ ರೀತಿ ಮಾಡಿದ ಗಿಣ್ಣ. ಸೊ ಈಗ ನೋಡಿರಿ, ಅದಕ್ಕೆ ನಾನೇನು ಮಾಡ್ತೇನೆ, ಎರಡು ಸ್ಪೂನಷ್ಟು ಹಾಲಿನ ಪೌಡರ್ ಹಾಕ್ತೀನಿ. ಇಲ್ಲಪ್ಪ ಅಂತಂದ್ರೆ ಈಗ ನಾವೇನು ಅದು ಗುಂಡಿ ತೋರಿಸಿದ್ನಲ್ರಿ, ಒಂದು ಹಾಲು ತೊಗೊಂಡೆ, ಅರ್ಧ ಬೆಲ್ಲ ತೊಗೊಂಡಿದ್ದೆ, ಕಾಲು ಭಾಗ ಹಾಲಿನ ಪುಡಿ ತೊಗೋಬೇಕ್ರಿ ಅಳತಿ ಅಂದ್ರೆ. ಆಮೇಲೆ ಏನಂದ್ರೆ ಕಾಲು ಭಾಗ ಕಸ್ಟರ್ಡ್ ಪೌಡರ್ ತೊಗೋಬೇಕು. ಅಂದ್ರೆ ಏನಿರ್ತದ್ರಿ, ಇದು ಹಾಲು ಗಟ್ಟಿ ಇರ್ಬೇಕ್ರಿ, ಅವಾಗ ನಿಮಗೆ ಗಿಣ್ಣದ ಮಸ್ತ್ ಪರ್ಫೆಕ್ಟ್ ಕೇಕ್ ಗತೆ ಬರ್ತದ. ಈಗ ನೋಡ್ರಿ, ಇದು ಎವ್ರಿ ಡೇ ಹಾಲಿನ ಪುಡಿ ಅದ, ನೆಸ್ಲೆ ಅವ್ರದ್ದು, ಇದನ್ನು ತೊಗೊಂಡೇನಿ ನಾನು. ಆಮೇಲೆ ವೆನಿಲಾ ಫ್ಲೇವರದ ಕಸ್ಟರ್ಡ್ ಪೌಡರ್ ಇತ್ತು, ಅದನ್ನು ತೊಗೊಂಡೇನಿ. ಏನಾಗ್ತದೆ ರೀ, ಈಗ ನಾನು ಶುಭಮ್ ಹಾಲಿಂದ ನಿಮಗೆ ಮೊಸರು ಹೆಪ್ಪಾಕು ತೋರಿಸಿದೆ ರೀ ನಮ್ಮ ಊರಾಗ. ಈಗ ಇದು ನಾ ಬೇರೆ ಊರಾಗಿದ್ದೇನೆ ರೀ, ಅಲ್ಲಿ ಮಾಡ್ಲಿಕತ್ತೀನಿ. ಅಲ್ಲೇ ನನಗೆ ಆ ಶುಭಮ್ ಹಾಲು ಸಿಗಲಿಲ್ಲ. ನಂದಿನಿದ ಕೆಂಪು ಹಾಲು ಇರ್ತದಲ್ರಿ, ರೆಡ್ ಕಲರ್ದು, ಅದು ಸಿಕ್ಕಿತ್ತು, ಅದರಲ್ಲೇ ಮಾಡ್ಲಿಕತ್ತೀನಿ. ಈಗ ನೀವು ಶುಭಮ್ ಹಾಲಿಂದ ಮಾಡಿದ್ರಂತೂ ಮಸ್ತ್ ಕೊರ್ದಂಗೆ ಬರ್ತದೆ ನಿಮಗೆ ಗಿಣ್ಣ. ಈಗ ನೋಡಿರಿ, ಒಂದು ಹಾಲು, ಅರ್ಧ ಬೆಲ್ಲ, ತ್ರೀ ಫೋರ್ತ್ ಇದು ಒನ್ ಫೋರ್ತ್ ಹಾಲಿನ ಪುಡಿ, one fourth custard powder, one fourth ಮೊಸರು ಹಾಕ್ಬೇಕ್ರಿ, ಅಥವಾ ಅದಕ್ಕಿಂತ ಒಂದು ಸ್ವಲ್ಪ ಹೆಚ್ಚು ಹಾಕ್ಬೋದು ಮೊಸರು. ಇಷ್ಟು ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣಂತ. ಈಗ ಏನು ಮಾಡ್ತೇನೆ ರೀ ನಾನು, ಸ್ವಲ್ಪ ಪ್ರಮಾಣ ಮಾಡೋದಿದ್ದಾಗ ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ ರೀ. ಇವನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನೈಸ್ ಮಾಡ್ಕೊಂಡು ಮಿಕ್ಸ್ ಆಗಿಬಿಡ್ತದೆಲ್ಲ. ಮುಂದೆ ಅದನ್ನು ನಾವು ಮಾಡ್ಬೋದು. ಈಗ ಭಾಳ ಇತ್ತು ಪ್ರಮಾಣ ಅನ್ನೋದಕ್ಕೆ ನಾ ಏನು ಮಾಡಿದೆ, ಈ ರೀತಿ ಮಾಡ್ಲಿಕತ್ತೇನೆ. ಚೆಂದಾಗಿ ಕೈ ಆಡಿಸ್ಕೊಂಡು ಇದನ್ನು ಬೆಲ್ಲ ಕರಗೋವರೆಗೂ ಮಾಡ್ಕೋಬೇಕ್ರಿ ಹಿಂಗೆ. ಆಮೇಲೆ ಏನಿರ್ತದೆ ರೀ, ನೀವು ಹೆಂಗೆ ಗಟ್ಟಿ ಹಾಲು ತೊಗೋತಿರಲ್ಲ ಅವಾಗ ಭಾಳ ಚಲೋ ಬರ್ತದೆ. ಈಗಾದರೂ ಇದು ಭಾಳ ಚಲೋ ಆಗಿತ್ತು ರೀ, ಟೇಸ್ಟಿ ಆಗಿತ್ತು, ಆಮೇಲೆ ಹೆಲ್ದಿ ಕೂಡ ಹೌದು. ಇದು ಪಿತ್ತ ಆಗಂಗಿಲ್ಲ ರೀ, ಇದು ಸಿಹಿ ಪ್ರಮಾಣ ಇರ್ತದಲ್ಲ, ಸೊ ಟೇಸ್ಟಿನೂ ಆಗ್ತದೆ. ಈಗ ನೋಡ್ರಿ, ಈಗ ಇದನ್ನು ಚೆಂದಾಗಿ ಕೈ ಆಡಿಸ್ಕೊಂಬಿಟ್ಟೆ.
ಈಗ ಒಂದು ಕಡಾಯಿ ಕಾಯ್ಲಿಕ್ಕೆ ಇಡೋಣ, ಅದ್ರೊಳಗೆ ಒಂದು ಸ್ಟ್ಯಾಂಡ್ ಇಡೋಣ. ನಾವು ಇಡ್ಲಿ ಬೇಯಿಸ್ತೀವಲ್ರಿ, ಅದೇ ರೀತಿ ಮಾಡೋದು ನೋಡ್ರಿ. ಈಗ ಇದನ್ನು ಹೆಂಗಂದ್ರೆ ಒಂದು ಸ್ಟ್ಯಾಂಡ್ ಕಾಯ್ಲಿಕ್ಕಿಟ್ಟು ಅದ್ರೊಳಗೆ ನೀರು ಹಾಕಿದೆ, ಅದ್ರ ಮೇಲೆ ಒಂದು ಈ ರೀತಿ ಕುಕ್ಕರ್ ಡಬ್ಬಿ ಅದ ರೀ, ಅದನ್ನ ಇಟ್ಟು ಅದ್ರೊಳಗೆ ಈಗ ಇದೇನು ಲಿಕ್ವಿಡ್ ಮಾಡಿ ಇಟ್ಕೊಂಡೆನಲ್ಲ ಅದನ್ನು ಹಾಕ್ತೇನೆ. ಈಗ ಇದನ್ನು ಚಂದ ಕೈ ಆಡಿಸ್ಬೇಕು ರೀ. ನೋಡಿರಿ ಮೊಸರು ಇನ್ನು ಸ್ವಲ್ಪ ಕಣ ಉಳಿತ್ರಿ, ಅದು ಉಳಿಲಾರ್ದಂಗೆ ನಾವು ನೋಡ್ಕೋಬೇಕಾಗ್ತದೆ. ಸೊ ನಾ ಚೆಂದಾಗಿ ಕೈ ಆಡ್ಸೇನಿ. ಈಗ ನೋಡಿರಿ ಅದನ್ನೆಲ್ಲ ಹಾಕ್ಬಿಡೋಣ ಅಂತ. ಇದೇನು ಕುಕ್ಕರ್ ಡಬ್ಬಿ ತೊಗೊಂಡೆಲ್ಲ ಅದ್ರೊಳಗೆ ಹಾಕಿ ಇಂಡಕ್ಷನ್ ಒಳಗೆ ನಾ ಮಾಡ್ಲಿಕತ್ತೇನೆ. ಇದನ್ನು ಹಾಕಿ ಇದನ್ನು ಮೇಲೆ ಒಂದು ಗ್ಲಾಸ್ ಲಿಡ್ ಮುಚ್ಚಿಬಿಡೋಣ. ಅದಕ್ಕಿಂತ ಮುಂಚೆ ಏಲಕ್ಕಿ ಪುಡಿ ಉದುರ್ಸೋಣ್ರಿ. ಇದಕ್ಕೆ ಏಲಕ್ಕಿ ಪುಡಿ ಉದುರ್ಸೋಣ. ಆಮೇಲೆ ಕೇಸರಿ ಇತ್ತು ನನ್ನ ಹತ್ರ, ಅದನ್ನು ಕೂಡ ಉದುರಿಸ್ತೇನೆ. ಕಲರ್ ಚಂದ ಬರ್ತದೆ ರೀ ಅದರದ್ದು ಅಂತ ಹೇಳಿ ಕೇಸರಿ ಇತ್ತು ನೋಡಿರಿ, ಒಂದು ನಾಲ್ಕರಿಂದ ಐದು ದಳನ ಸಣ್ಣ ಮಾಡಿಕೊಂಡು ಅದನ್ನು ಹಾಕ್ಲಿಕತ್ತೇನೆ. ಭಾಳ ಟೇಸ್ಟಿ ಆಗ್ತದೆ ರೀ, ಕೇಸರ್ ಫ್ಲೇವರ್ ಗಿಣ್ಣ ರೆಡಿ ಆಗ್ತದೆ ನಿಮ್ಗೆ. ಇಲ್ಲಿ ನೋಡಿರಿ ಎಂಥ ಮಸ್ತ್ ಕಾಣ್ಲಿಕತ್ತದ ಕಲರು. ಮುಂದೆ ನೋಡಿರಿ ಇನ್ನೂ ಹೆಂಗೆ ಚೇಂಜ್ ಆಗ್ತದೆ. ಈಗ ಇದನ್ನು ಮುಚ್ಚಿಟ್ಟೆ. ಇದನ್ನು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸ್ಕೋಬೇಕು ಇದನ್ನು. ಆಮೇಲೆ ಹೆಂಗ್ರಿ ಇದು ಒಮ್ಮೆಗ್ಲೆ ಬೇಯಿಸಿದ ಕೂಡಲೇ ನಿಮಗೆ ರೆಡಿ ಆಗಂಗಿಲ್ಲ, ಇದು ಬೇಯ್ತದಲ್ಲ. ಈಗ ತೋರಿಸ್ತೇನೆ ನೋಡ್ರಿ ಯಾವ ರೀತಿ ಆಗ್ಯದಂತ ಗೊತ್ತಾಗ್ತದಂದ್ರೆ ಹಿಂಗೆ ಸೈಡ್ ಬಿಡ್ತದ್ರಿ. ಹಿಂಗೆ ಸೈಡ್ ಬಿಡ್ಲಿಕ್ಕತ್ತಂದ್ರೆ ಆಗ್ಯದಂತ ಅಂದ್ಕೊಳ್ಳೋದು. ಆಮೇಲೆ ಇದನ್ನು ಗ್ಯಾಸ್ ಆಫ್ ಮಾಡಿ ಪೂರ ತಣ್ಣಗಾಗ್ಬೇಕ್ರಿ. ತಣ್ಣಗಾದ್ಮೇಲೆ ಇದನ್ನು ಫ್ರಿಜ್ನಾಗ ಇಡಬೇಕು. ಫ್ರಿಜ್ನಾಗ ನೀವು ಇವತ್ತು ಮಾಡಿಟ್ರೆ ನಾಳೆ ಮುಂಜಾನೆಗೆ ನಿಮಗೆ ಸೂಪರ್ ಟೇಸ್ಟಿ ಗಿಣ್ಣ ರೆಡಿ ಆಗ್ತದೆ. ಆದ್ರೆ ನನ್ಗೆ ಗಡಿಬಡಿ, ಯಾಕಂದ್ರೆ ನಾ ವೀಡಿಯೋ ಎಡಿಟ್ ಮಾಡಿ ಹಾಕಬೇಕಾಗಿತ್ತು ರೀ. ಅದಕ್ಕೆ ನಾನು ಇದನ್ನು ಮುಂಜಾನೆ ಮಾಡಿದೆ. ಈಗ ರಾತ್ರಿ ನಿಮಗೆ ಅದು ಹೆಂಗಾಗ್ಯದ ಅಂತ ತೋರಿಸ್ಲಿಕತ್ತೇನೆ. ಇವತ್ತು ನೀವು ಮಾಡಿಡ್ರಿ, ನಾಳೆ ಮೇಲೆ ತಿನ್ಬೋದು, ಭಾರಿ ಟೇಸ್ಟಿ ಆಗ್ತದೆ. ನಾಳೆ ಮೇಲೆ ನೀವು ಎರಡು ಮೂರು ದಿವಸ ಇಟ್ಕೊಂಡು ತಿನ್ಬೋದು. ಹೆಂಗೆ ನೀವು ಇಟ್ಕೋತ ಹೋಗ್ತೀರಿ ಹಂಗೆ ಗಿಣ್ಣ ಭಾರಿ ಕೇಕ್ ಬಂದಂಗೆ ಬರ್ತದೆ ನೋಡಿರಿ. ರೆಡಿ ಆಯಿತು ಫ್ರೆಂಡ್ಸ್. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಕಲರ್ ಕೂಡ ಭಾಳ ಚಲೋ ಆಗ್ಯದ, ಟೇಸ್ಟ್ ಅಂತೂ ಭಾರಿ ಮಸ್ತ್ ಆಗ್ಯದ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಯಾರ್ಯಾರು ಕಮೆಂಟ್ ಮಾಡ್ಲಿಕತ್ತೀರಲ್ಲ ಅವರಿಗೆಲ್ಲ ತುಂಬ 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 ಧನ್ಯವಾದಗಳು. ಈಗ ನೋಡಿರಿ, ನಾನು ನಿಮಗೆ ಇನ್ನೂ ಪುರ್ಸ್ ಪುರ್ಸತ್ತೇ ಇಲ್ಲ ನನಗೆ, ಆಗಲೇ ನಿಮಗೆ ಹಾಕ್ಬಿಟ್ಟಿದ್ದೆ, ಭಾಳ ಚಲೋ ಆಗ್ಯದ ಅಂದ್ಕೊಂಡು. ಈಗ ಇದನ್ನು ನಾನು ನಾಳೆ ಕಟ್ ಮಾಡಿ ತೋರಿಸಿದ್ರೆ ಇನ್ನೂ ಟೇಸ್ಟಿಯಾಗಿರ್ತೈತೆ ರೀ. ಮತ್ತು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ನಮಸ್ಕಾರ.